Hi friends, welcome back to my channel Lakshmi tailoring ವ್ಲಾಗ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಸೀರೆನ ವೇರ್ ಮಾಡಿದ್ದೀನಿ. ಸೊ ಇವತ್ತು ನಾನು ಕುಲದೇವರಿಗೆ ಹೋಗ್ತಾ ಇದ್ದೀನಿ, ನಮ್ಮ ಕುಲದೇವರಿಗೆ. ಸೊ ಹಾಗಾಗಿ ವಿಡಿಯೋ ಮಾಡೋಣ ಅನಿಸ್ತು, ಮಾಡ್ತಾಯಿದ್ದೀನಿ ನೋಡಿ. ನಾನು ಯಾವ ಸಿಚುವೇಶನಲ್ಲಿ ಅಂದರೆ ಯಾವುದೇ ಫಂಕ್ಷನಲ್ಲಿ ಯಾವ್ಯಾವ ಥರ ಟೈಪ್ಸ್ pin ಮಾಡಿಬಿಟ್ಟು ಸೀರೆ ಉಡ್ತೀನಿ ಅನ್ನೋದು ಈ ವಿಡಿಯೋದಲ್ಲಿ ಹೇಳಿದ್ದೀನಿ ನೋಡಿ ಫ್ರೆಂಡ್ಸ್. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಫ್ರೆಂಡ್ಸ್. ಇವತ್ತು ಏನಪ್ಪ ಅಂದರೆ ಅಮಾವಾಸ್ಯೆ. ಸೊ ನಾವು ನಮ್ಮ ಕುಲದೇವರಿಗೆ ಹೋಗ್ತಾ ಇದ್ವಿ. ಸೀರೆ ಉಡೋದು ಅಂದರೆ ನಮ್ಮ ಹೆಣ್ಮಕ್ಳ ಸಂಪ್ರದಾಯನೇ ಅನ್ಕೋಬೋದು. ಸೊ ಹಲವಾರು ಹೆಣ್ಮಕ್ಳಿಗೆ ಸೀರೆ ಅಂದರೆ ತುಂಬ ಇಷ್ಟ. ಅದರಲ್ಲಿ ನಾನು ಒಬ್ಬಳು, ನನಗೂ ಸೀರೆ ಉಡೋದಂದರೆ ತುಂಬಾ ಇಷ್ಟ ಫ್ರೆಂಡ್ಸ್. ಸೊ ನಾನು ಯಾವ ರೀತಿ ಉಡ್ತೀನಿ ಅನ್ನೋದ್ರ ಮೇಲೆ ಇರುತ್ತೆ ನೋಡಿ. ಸೊ ಈ ರೀತಿ ಸೀರೆ ಇದ್ದಾಗ ಅಂದರೆ ತುಂಬಾ ಸಾಫ್ಟ್ ಕಾರ್ನರ್ ಸೀರೆ ಇದು. ಸೊ ಹೆಂಗೆ ಉಡ್ತೀವಿ ನೋಡಿ, ಆ ರೀತಿಯೇ ಅದು ಕೂತ್ಕೊಳ್ಳುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ನೋಡಿ ಯಾವ ರೀತಿ ಉಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಈ ರೀತಿ ಇದೆ. ಅದಕ್ಕೆ ನಾನು ಒಂದೊಂದೇ ಬ್ಯಾಂಗಲ್ಸ್ ಹಾಕ್ಕೊಂಡಿದ್ದೀನಿ ನೋಡಿ, ಹಸಿರು ಕಲರ್. ನಾನು ಹಸಿರು ಕಲರ್ ಸೀರೆ ಏನಕ್ಕಪ್ಪ ಉಟ್ಟಿದ್ದೀನಿ ಅಂದರೆ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ಹಾಗಾಗಿ ಸಿಂಪಲ್ಲಾಗೇ ರೆಡಿ ಆಗಿದ್ದೀನಿ, ಏನೇನೂ ಇಲ್ಲ. ಸೊ ಈ ರೀತಿ ನೋಡಿ ಪಲ್ಲು ಇದೆ, ಸೇಫ್ಟಿ pin ಹಚ್ಚಿದ್ದೀನಿ ನೋಡಿ ಈ ರೀತಿ. ಸೊ ನೀವು ನೋಡ್ತಿರ್ಬೋದು. ಇವಾಗ ಏನಪ್ಪ ಅಂದರೆ ನಾನು ಇದರಲ್ಲೇ ನಾನು 3 ಟೈಪ್ಸ್ ಪಿನ್ನನ್ನು ಮಾಡ್ತೀನಿ ನೋಡಿ. ಸೊ ಯಾವ್ಯಾವ ರೀತಿ ಇರುತ್ತೆ ಅಂತ ನೀವು ನೋಡ್ಕೋಬೋದು, ನೀವು ಕೂಡ ವೇರ್ ಮಾಡ್ಬೋದು. ಈ ರೀತಿ ನಾವು ಏನಾದರೂ ಮಾಡಬೇಕಾದ್ರೆ ಇದು ಕಾಲೇಜ್ ಅಲ್ಲಿ ಓದ್ತಿರ್ತಾರಲ್ಲ, ಸೊಂಟಪಟ್ಟಿ ಎಲ್ಲ ಹಾಕೋಬೇಕನ್ನೋ ಹುಡುಗಿಯರು ಫಸ್ಟ್ ನಾನು ಉಟ್ಟಿದ್ನಲ್ಲ ಆ ರೀತಿ ಸೀರೆನ ಉಡಬೇಕು ಫ್ರೆಂಡ್ಸ್. ಇವಾಗ ನಾನು ಉಡ್ತಾ ಇರೋದು ಒಂದು ಸೈಡ್ ಬಿಟ್ಬಿಟ್ಟು, ಇದು ಮ್ಯಾರೇಜ್ಗೆಲ್ಲ ಹೋಗ್ಬೇಕಾದ್ರೆ ತುಂಬ ಅಂದರೆ ರೇಷ್ಮೆ ಸೀರೆ, ಆಮೇಲೆ ಈ ರೀತಿ ದೊಡ್ಡದಾಗಿ ಆ ಥರ ಬಾರ್ಡರ್ ಬರುತ್ತೆ ನೋಡಿ, ಆ ರೀತಿ ಸೀರೆ ಇದ್ದರೆ ನಾವು ಈ ರೀತಿ ವೇರ್ ಮಾಡ್ಬೋದು. ಸೊ ಇದು ಮದುವೆಯಲ್ಲಿ ಅಂತೂ ತುಂಬಾ ಗ್ರ್ಯಾಂಡಾಗಿ ಲುಕ್ ಕೊಡುತ್ತೆ ನೋಡಿ ಈ ರೀತಿ ಉಟ್ಟರೆ ಸೀರೆನ. ಈ ರೀತಿ ನೋಡಿ ಬಾರ್ಡರ್ ಎಲ್ಲ ಕಾಣುತ್ತೆ, ಮತ್ತು ಪಲ್ಲು ಮೇಲೆ ಇರೋ ಡಿಸೈನ್ ಆಗಲಿ ಬುಟ್ಟಾಸ್ ಆಗಲಿ ತುಂಬಾ ಎದ್ದು ಲುಕ್ಕಿಂಗಾಗಿ ಕಾಣುತ್ತೆ ನೋಡಿ. ಸೊ ಇವಾಗ ನಾನು ನೋಡ್ತಿರ್ಬೋದು ನೀವು, ಪೂರ್ತಿ ನಾನು ತೋರಿಸ್ತಾ ಇದ್ದೀನಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಇದೊಂದಾಯಿತು. ಇವಾಗ ಆ ಸೆರಗನ್ನು ನಾವು ಮುಂದ್ಗಡೆ ಈ ರೀತಿ ಹಿಡ್ಕೋಬೇಕು ನೋಡಿ, ಇದು ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ಈ ರೀತಿ ಬಾರ್ಡರ್ ನಾನಿವಾಗ ವೇರ್ ಮಾಡಿರೋದು ಮೇಲ್ಗಡೆ ಬಾರ್ಡರ್ ಚೂರು ಕಡಿಮೆ ಇದೆ. ಹಲವಾರು ಸೀರೆಯಲ್ಲಿ ಏನಿರುತ್ತೆ ಅಂದರೆ ಮೇಲ್ಗಡೆ ಇರೋ ಬಾರ್ಡರ್ ಕೂಡ ಜಾಸ್ತಿನೇ ಇರುತ್ತೆ. ಸೊ ತುಂಬಾ ಚೆನ್ನಾಗಿ ಕಾಣುತ್ತೆ. ನಾನು ದೇವಸ್ಥಾನಕ್ಕೆ ಹೋಗ್ತಾ ಇರೋದ್ರಿಂದ ನಾನು ಹಸಿರು ಸೀರೆನೇ ಉಟ್ಟಿದ್ದೀನಿ, ಅದು ಶುಭ ಕೂಡ ಇರುತ್ತೆ ನೋಡಿ. ಸೊ ಈ ರೀತಿ ನೋಡ್ತಿರ್ಬೋದು ನೀವು. ಈ ರೀತಿ ಇದ್ರೇನು ತುಂಬಾ ಚೆನ್ನಾಗಿ ಅನಿಸುತ್ತೆ ಸೀರೆ. ಸೊ ಇವಾಗ ಕೆಲಸ ಎಲ್ಲ ಮಾಡಬೇಕಪ್ಪ, ನಮ್ಮದೇ ಮದುವೆ ಓಡಾಟ ಎಲ್ಲ ಓಡಾಟ ಎಲ್ಲ ಇರುತ್ತೆ ನೋಡಿ. ಅಂಥವ್ರು ಏನು ಮಾಡಿ, ಈ ರೀತಿ ಪಿನ್ನನ್ನು ಹಾಕೊಳ್ಳಿ. ಯಾಕಂದರೆ ಇದು ಸೀರೆ ಎಲ್ಲ ಜರುಗೋದಿಲ್ಲ, ಸೆರಗು ಜರುಗೋದಿಲ್ಲ, ತುಂಬ ಸೇಫ್ಟಿ ಇರುತ್ತೆ ಹೆಣ್ಮಕ್ಳಿಗೆ ಅಂತಲೇ ಹೇಳ್ಬೋದು. ಈ ರೀತಿ pin ಮಾಡೋದ್ರಿಂದ ಕಾಣೋಕ್ಕೂ ತುಂಬ ಚೆನ್ನಾಗಿ ಅನಿಸುತ್ತೆ. ಮತ್ತು ಕೆಲಸ ಮಾಡುವಾಗ ಕೂಡ ತುಂಬ ಏನು ತೊಂದರೆ ಆಗಲ್ಲ. ಮತ್ತು ಈ ಸೊಂಟದ ಭಾಗ ಏನಿರುತ್ತೆ ಯಾರಿಗೂ ಅದು ಕಾಣಬಾರ್ದು ಅಂತೀವಲ್ವ, ಅಂದರೆ ಹೆಣ್ಮಕ್ಳಿಗೆ ಇಷ್ಟ ಆಗಲ್ಲ, ಅಂಥವ್ರು ಈ ರೀತಿ ಸೀರೆನ ವೇರ್ ಮಾಡ್ಬೋದು ನೋಡಿ. ಸೊ ನೋಡ್ತಿರ್ಬೋದು ನೀವು, ಇದು ತುಂಬಾ ಚೆನ್ನಾಗಿ ಅನಿಸುತ್ತೆ. ಇದು ಕೂಡ ಇದು ನಾವು ಎಲ್ಲಾದರೂ ಹೋಗ್ಬೇಕಾದ್ರೆ, ಕೆಲಸ ಮಾಡುವಾಗ, ಟ್ರಾವೆಲಿಂಗ್ ಮಾಡುವಾಗ ಬೇರೆ ಇದರಲ್ಲಿ ಈ ರೀತಿ ವೇರ್ ಮಾಡ್ಬೋದು. ಸೊ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Bye bye friends.